ರಾಜ್ಯ ಸರ್ಕಾರ ಇತ್ತೀಚೆಗೆ ತೆಗೆದುಕೊಂಡಿರ್ತಕ್ಕಂಥ ಅಥವಾ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿದ್ರು, ರಾಮನಗರ ಜಿಲ್ಲೆಯನ್ನ ಬೆಂಗಳೂರು ದಕ್ಷಿಣ ಅಂತೇಳಿ ಮರು ನಾಮಕರಣ ಮಾಡ್ತೇವೆ ಅಂತೇಳಿ. ನಾನು ಕೇಳ್ತೇನೆ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಅಂದ್ರೆ ಯಾವ ಸಚಿವರಿಗೆ ಏನ್ ಅನ್ನಿಸ್ತದೋ ನೀವು ಕ್ಯಾಬಿನೆಟ್ ಅಲ್ಲಿ ಇಟ್ಟಾಗ ನಿರ್ಧಾರ ಮಾಡ್ತೀರಾ? ನಾಳೆ ವಿಜಯಪುರ ಜಿಲ್ಲೆ ಅಲ್ಲಿ ಒಬ್ಬ ಉಸ್ತುವಾರಿ ಸಚಿವರು ಅವರು ಇನ್ನೇನೋ ಬೇರೆ ಹೆಸರು ಇಡಬೇಕು ಅನಿಸ್ತದೆ. ನಾಳೆ ಶಿವಮೊಗ್ಗ ಜಿಲ್ಲೆಗೆ ಮತ್ತೆ ಅಲ್ಲಿ ಸಚಿವರು ಏನಾರೋ ಒಂದು ಸಲಹೆಗಳನ್ನು ಕೊಡ್ತಾರೆ. ಈ ರೀತಿ ಸ್ವೇಚ್ಛಾಚಾರದಿಂದ ಮಂತ್ರಿಗಳಿಗೆ ಖುಷಿ ಕೊಡ್ತದೆ ಅಂತೇಳಿ ಯಾವ ಹೆಸರುಗಳನ್ನು ಬೇಕಾದ್ರೂ ಬದಲಾವಣೆ ಮಾಡ್ತೀವಿ ಅಂತ ಹೇಳಿದ್ರೆ ಅದಕ್ಕೆ ಏನ್ ಸ್ಯಾಂಟಿಟಿ ಇದೆ? ಹಾಗಾದ್ರೆ ರಿಯಲ್ ಎಸ್ಟೇಟ್ ಒಂದೇ ಮಾನದಂಡ ಹಾಗಾದ್ರೆ ರಾಜ್ಯ ಸರ್ಕಾರದ ತೀರ್ಮಾನಕ್ಕಾಗಾದ್ರೆ? ಇವತ್ತು ನಮ್ಮ ಕಣ್ಮುಂದೆ ಇವತ್ತು ಎಲೆಕ್ಟ್ರಾನಿಕ್ ಸಿಟಿ, ಆ ಕಾಲದಲ್ಲಿ ಬಳಗಾರ್ ಅಂತಕ್ಕಂಥ ಒಬ್ಬ ಹಿರಿಯರು ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಅಭಿವೃದ್ಧಿ ಆಗಬೇಕು ಅಂತ ಹೇಳಿ ಇವತ್ತು ಎಕರೆಗೆ 5 ಲಕ್ಷ ರೂಪಾಯಿ ಸಿಗ್ತಾ ಇತ್ತು ಆ ಕಾಲದಲ್ಲಿ, ಯಾರು ಕೂಡ ಮುಂದೆ ಬರ್ತಾ ಇರಲಿಲ್ಲ. ಅದೇ ಇವತ್ತು ಎಲೆಕ್ಟ್ರಾನಿಕ್ ಸಿಟಿ ಇವತ್ತು 50 ಕೋಟಿ ರೂಪಾಯಿ ಕೊಟ್ಟರು ಕೂಡ ಒಂದು ಎಕರೆ ಜಮೀನು ಸಿಗೋದಿಲ್ಲ. ಆದ್ರೆ ಅಭಿವೃದ್ಧಿಯಲ್ಲಿ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. So real estate cannot be the parameter for the development of the state. ನೀವು ಬರೀ ರಿಯಲ್ ಎಸ್ಟೇಟ್ ಮಾನದಂಡ ರಾಜ್ಯದ ಅಭಿವೃದ್ಧಿಗೆ ಅಂತ ಹೇಳಿದ್ರೆ ಆ ಭಾಗದ ರೈತರ ಪರಿಸ್ಥಿತಿ ಏನಾಗಬೇಕಾಗಾದ್ರೆ? ಈ ರೀತಿ ಹಿಂದೆ ಮುಂದೆ ಆಲೋಚನೆ ಮಾಡ್ದೇನೆ ಯಾರಿಗೋ ಖುಷಿ ಪಡಿಸಕ್ಕೆ ಅಥವಾ ಈ ರೀತಿ ನಿರ್ಧಾರವನ್ನು ತೆಗೆದುಕೊಳ್ತಕ್ಕಂಥದ್ದು ರೈತರಿಗೂ ಕೂಡ ಒಳ್ಳೇದಾಗೋದಿಲ್ಲ, ಅಲ್ಲಿ ಅಭಿವೃದ್ಧಿನೂ ಕೂಡ ನೀವು ಕಾಣೋದಕ್ಕೆ ಸಾಧ್ಯ ಇಲ್ಲ. ನಾಲ್ಕನೇ ವಿಚಾರ, ಇವತ್ತು Mysore sandal soap ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಇದು ಹಗುರವಾಗಿ ತೆಗೆದುಕೊಳ್ತಕ್ಕಂಥ ವಿಚಾರ ಖಂಡಿತ ಅಲ್ಲ. 1916ರಲ್ಲಿ ಮಹಾರಾಜರು ತೆಗೆದುಕೊಂಡಿರ್ತಕ್ಕಂಥ ಒಂದು ನಿರ್ಧಾರ. ಇವತ್ತು ಮೈಸೂರು ಮಹಾರಾಜರು ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ ಯಾವ ರೀತಿ ನಮ್ಮ ರಾಜ್ಯ ಅಭಿವೃದ್ಧಿ ಆಯಿತು, ಯಾವ ರೀತಿ ಕೈಗಾರಿಕೋದ್ಯಮಗಳು ಇರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಯಾವ ರೀತಿ ಅಭಿವೃದ್ಧಿ ಆಗ್ತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ರು. ಅದೇ ರೀತಿ ಇವತ್ತು ಈ ಒಂದು KSIDL ಕೂಡ ಅದತ್ತು ರಾಜ್ಯ ಸರ್ಕಾರ ಯಾರೋ ಪರಿಣಿತರು ಹೇಳ್ತಾರೆ, ಯಾರೋ ಪರಿಣಿತರು ಹೇಳಿದ್ರು ಅಂತೇಳಿ ಇವತ್ತು 6-6.5 ಕೋಟಿ ಕೊಟ್ಟು ಇವತ್ತು Tamanna bhatiaಗೆ ಇವತ್ತು ಬ್ರ್ಯಾಂಡ್ ಅಂಬಾಸಿಡರ್ ಮಾಡ್ತೀರಿ ಅಂತ ಹೇಳಿದ್ರೆ ಸ್ವಲ್ಪನಾದ್ರೂ ಸರ್ಕಾರಕ್ಕೆ ಏನಾದ್ರೂ ಬೇಕಲ್ಲ. ಹಾಗಾದ್ರೆ ನಾ ಚಾಲೆಂಜ್ ಮಾಡ್ತೀನಿ ಇವತ್ತು, ಇವತ್ತೇನು Tamanna bhatiaಗೆ ಇವತ್ತು 6.5 ಕೋಟಿ ಕೊಟ್ಟು ಇವತ್ತು ಬ್ರ್ಯಾಂಡ್ ಅಂಬಾಸಿಡರ್ ಮಾಡಕ್ ಹೋಗಿದ್ದಾರೆ. ಇನ್ನು ಒಂದು ವರ್ಷ ಆದ್ಮೇಲೆ ನೀವು ಲೆಕ್ಕ ಪುಸ್ತಕ ತಗೊಂಡ್ ನೋಡಿ, 60 ಲಕ್ಷನೂ ಲಾಭ ಮಾಡೋದಕ್ಕಾಗೋದಿಲ್ಲ. ನೀವು 6.5 ಕೋಟಿ ಬಂಡವಾಳ ಹಾಕಿದ್ರೆ ಅಟ್ಲೀಸ್ಟ್ 60 ಕೋಟಿ ಲಾಭ ಬರ್ಬೇಕು ರಾಜ್ಯ ಸರ್ಕಾರಕ್ಕೆ. ಅಂದ್ರೆ ಮನಸೋ ಇಚ್ಛೆ ಇಂಥ ನಿರ್ಧಾರ ಇವತ್ತು ಮೈಸೂರು ಸ್ಯಾಂಡಲ್ ಸೋಪ್ಗೆ Tamanna bhatia ಅಂತ ಹೀರೋನ್ ತಗೊಬಂದು ಬ್ರ್ಯಾಂಡ್ ಅಂಬಾಸಿಡರ್ ಅಂತ ಮಾಡ್ತಕ್ಕಂಥ ತೀರ್ಮಾನ, ಇದರಲ್ಲಿ ರಾಜ್ಯದ ಹಿತಾಸಕ್ತಿ ಇದೆಯೋ ಅಥವಾ ರಾಜಕಾರಣಿಗಳ ಹಿತಾಸಕ್ತಿ ಇದೆಯೋ ಅದನ್ನು ಸ್ಪಷ್ಟಪಡಿಸಬೇಕು ಇವರು. ಈ ರೀತಿ ಮನಸೋ ಇಚ್ಛೆ ನಿರ್ಧಾರವನ್ನು ತೆಗೆದುಕೊಳ್ತಾ ಇರ್ತಕ್ಕಂಥದ್ದು. ಇವತ್ತು ಟ್ಯಾಕ್ಸ್ ಕಲೆಕ್ಷನ್ ಇವತ್ತು ನಾ ಅರ್ಥ ಆಗ್ತದೆ ಪಾಪ ಸಿದ್ದರಾಮಯ್ಯನವರ ಪರಿಸ್ಥಿತಿ. ಒಂದು ಕಡೆ ಅವರ ಗ್ಯಾರಂಟಿಗಳನ್ನ ಪೂರೈಸಬೇಕು, ಹಣಕಾಸನ್ನ ಕ್ರೋಢೀಕರಿಸೋದಕ್ಕೆ ಪರದಾಡ್ತಾ ಇದ್ದ ರಾಜ್ಯ ಸರ್ಕಾರ. ಆದ್ರೆ ಮತ್ತೊಂದು ಕಡೆ ಇವರ ರೆವೆನ್ಯೂನ ಜಾಸ್ತಿ ಮಾಡಬೇಕು ಅಂತೇಳಿ ಏನ್ ಬೇಕಾದ ನಿರ್ಧಾರ. ಇವತ್ತು ಎಕ್ಸೈಸ್ ಪಾಲಿಸಿ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಯಾವ ರಾಜ್ಯದಲ್ಲೂ ಕೂಡ ಇಲ್ಲ. 200%, 250% ಇವತ್ತು ಹೈಕ್ ಮಾಡಿರ್ತಕ್ಕಂಥದ್ದು. ಇದ್ರ ಪರಿಣಾಮ ಏನು? ಇವತ್ತು ರಾಜ್ಯದಲ್ಲಿ ಕುಡುಕರನ್ನ ಜಾಸ್ತಿ ಮಾಡ್ತಾರೆ, ಇವರು ಎಕ್ಸೈಸ್ ಅಂಗಡಿಗಳು ಅಷ್ಟೊಂದು ಲೈಸೆನ್ಸ್ ಫೀಸ್ ಕೊಟ್ಟು ಇದ್ರ ಪರಿಣಾಮ ಏನು? ಕುಡುಕರನ್ನ ಜಾಸ್ತಿ ಮಾಡಕ್ ಕೊಟ್ಟಿದ್ದಾರೆ ಆಗ ರಾಜ್ಯ ಸರ್ಕಾರದವ್ರು. ಹಾಗಾದ್ರೆ ನಿಮ್ ರೆವಿನ್ಯೂ ಜಾಸ್ತಿ ಆಗ್ಬೇಕು ಅಂತೇಳಿ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಬರೀ ಟಾರ್ಗೆಟ್ಗಳನ್ನ ಜಾಸ್ತಿ ಮಾಡಿ ಎಲ್ಲ ಇಲಾಖೆಗೆ ನೋಡಿ, ನಿನ್ನೆ ದಿನ ಮಂಡ್ಯದಲ್ಲಿ ಒಂದು ದುರ್ಘಟನೆ ನಡೆದಿದೆ. ಇವತ್ತು ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳು ಕೂಡ ಇವತ್ತು ಟ್ಯಾಕ್ಸ್ ಕಲೆಕ್ಷನ್ಗೋಸ್ಕರ ಟಾರ್ಗೆಟ್ ಅನ್ನು ನೀಡಿದ್ದಾರೆ. ಅದೇ ರೀತಿ ಇವತ್ತು ಟ್ರಾಫಿಕ್ ಡಿಪಾರ್ಟ್ಮೆಂಟ್ ಪೊಲೀಸರು ಕೂಡ ಟಾರ್ಗೆಟ್ ಅನ್ನು ನೀಡಿದ್ದಾರೆ. ಅದರ ಪರಿಣಾಮನೇ ನಿನ್ನೆ ಮಂಡ್ಯದಲ್ಲಿ ಏನು ಪಾಪ ಆ ಬಡ ಕುಟುಂಬ ನಾಯಿ ಕಡ್ದಿದೆ ಅಂತೇಳಿ ಆಸ್ಪತ್ರೆ ಕರ್ಕೊಂಡೋಗಿ ಔಷಧಿ ಕೊಡಿಸ್ಬೇಕು ಅಂತೇಳಿ ಮೋಟರ್ ಬೈಕಲ್ಲಿ ಕೂರಿಸ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ಟ್ರಾಫಿಕ್ ಪೊಲೀಸು ಏಕಾಏಕಿ ವಾಹನ ಟೂ ವೀಲರ್ ಅನ್ನ ತಡಿತಕ್ಕಂತ ಪ್ರಯತ್ನ ಮಾಡ್ತಾರೆ. ತಕ್ಷಣ ಮೋಟರ್ ಬೈಕ್ ಕೀನ ಕಸ್ಕೊಳಕ್ ಹೋಗ್ತಾರೆ. ಅದ್ರ ಪರಿಣಾಮ ಮಗುವಲ್ಲಿ ಜಾರ್ ಬೀಳ್ತದೆ, ಪ್ರಾಣವನ್ನ ಕಳ್ಕೊಳ್ತದೆ. ಯಾರು ಹೊಣೆಗಾರ ಇದಕ್ಕೆ? ಇವತ್ತು ರಾಜ್ಯ ಸರ್ಕಾರ ಎಲ್ಲ ಇಲಾಖೆಗಳಲ್ಲಿ ಈ ರೀತಿ ಒತ್ತಡಗಳನ್ನ ಹಾಕೊಂಡು ಈ ರೀತಿ ರಾಜ್ಯದಲ್ಲಿ ಇವತ್ತು ಟ್ಯಾಕ್ಸ್ ಕಲೆಕ್ಷನ್ ಚೆನ್ನಾಗಬೇಕು, ರಾಜ್ಯದಲ್ಲಿ ಅಭಿವೃದ್ಧಿ ಆಗಬೇಕು, ಎಲ್ಲವೂ ಸರಿ. ಆದ್ರೆ ಈ ರೀತಿ ಅನಾಹುತಗಳು ಕೂಡ ಯಾರು ಜವಾಬ್ದಾರಿಯನ್ನು ತೆಗೆದುಕೊಳ್ಬೇಕಾಗಾದ್ರೆ? ಮತ್ತೊಂದು ಕಡೆ ರಾಜ್ಯ ಸರ್ಕಾರ ವಿರೋಧ ಪಕ್ಷಗಳ ಮೇಲೆ ಸವಾರಿಯನ್ನ ಮಾಡ್ತಾ ಇದೆ, ವಿರೋಧ ಪಕ್ಷದ ನಾಯಕರುಗಳ ಮೇಲೆ ಸವಾರಿ ಮಾಡ್ತಾ ಇದೆ, ವಿರೋಧ ಪಕ್ಷದ ಶಾಸಕರ ಮೇಲೆ ಕೇಸ್ಗಳನ್ನು ಹೂಡಿ ಬೆದರಿಸ್ತಕ್ಕಂಥ ಕುತಂತ್ರವೂ ಕೂಡ ಮಾಡ್ತಾ ಇದೆ.
ನಿನ್ನೆ ದಿನ ನಾವು ಗುಲ್ಬರ್ಗದಲ್ಲಿ ನಾವು ಪ್ರತಿಭಟನೆ ಮಾಡಿದ್ವಿ ಪ್ರಿಯಾಂಕ ಖರ್ಗೆ ವಿರುದ್ಧ. ಅಲ್ಲಿ ಜಿಲ್ಲೆಯ ಆಡಳಿತ ಯಾವ ರೀತಿ ವಿಫಲವಾಗಿದೆ, ಪೊಲೀಸ್ ಇಲಾಖೆ ಯಾವ ರೀತಿ ಕೈಬೊಂಬೆ ಆಗಿ ವರ್ತನೆ ಮಾಡ್ತಾ ಇದೆ, ಈ ಎಲ್ಲಾ ವಿಚಾರವನ್ನು ಹಿಡ್ಕೊಂಡು ನಾವು ವಿರೋಧ ಪಕ್ಷದ ನಾಯಕರು ಎಲ್ಲರೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ವಿ. ಅವತ್ತು ಮಾತನಾಡ್ತಾ ರವಿಕುಮಾರ್ ಕೆಲವು ಒಂದು ಮಾತುಗಳನ್ನು ಹೇಳಿದ್ದಾರೆ, ಅವರು ತದನಂತರ ಕ್ಷಮೆನೂ ಕೂಡ ಕೇಳಿದ್ದಾರೆ. ಆದ್ರೆ ಇವತ್ತು ಅವ್ರ ವಿರುದ್ಧ ಅಲ್ಲಿ ಯಾರೋ ಹೋಗಿ ಥರ್ಡ್ ಪಾರ್ಟಿ ಮೂಲಕ ಕಂಪ್ಲೇಂಟ್ ಕೊಡಿಸ್ತಾರೆ, ಅದ್ರ ಮೇಲೆ ಎಫ್ಐಆರ್ ರಿಜಿಸ್ಟರ್ ಮಾಡ್ತಾರೆ. ಮಂಗಳೂರಿನಲ್ಲಿ ಭರತ್ ಶೆಟ್ಟಿ ವಿರುದ್ಧ ಎಫ್ಐಆರ್ ರಿಜಿಸ್ಟರ್ ಮಾಡಿದ್ರು, ಹಿಂದೆ ಹರೀಶ್ ಪೂಂಜಾ ವಿರುದ್ಧ ಎಫ್ಐಆರ್ ರಿಜಿಸ್ಟರ್ ಮಾಡಿದ್ರು, ಅವ್ರು ಕೋರ್ಟಲ್ಲಿ ಸ್ಟೇನು ತೆಗೆದುಕೊಂಡು ಬಂದ್ರು. ಅಂದ್ರೆ ಈ ರೀತಿ ವಿರೋಧ ಪಕ್ಷದವ್ರನ್ನ ಹೆದರಿಸ್ತಕ್ಕಂಥದ್ದು. ಮೊನ್ನೆ ಸದನದಲ್ಲೂ ಕೂಡ ಯಾವ ರೀತಿ 18 ಶಾಸಕರ ವಿರುದ್ಧ ಇವತ್ತು ಅಮಾನತು ಮಾಡಿ ಸಸ್ಪೆಂಡ್ ಮಾಡಿ, ಈಗ ಮೊನ್ನೆ ದಿನ ಸ್ಪೀಕರ್ ಅವರು ಅದನ್ನ ಮಧ್ಯಸ್ಥಿಕೆ ವಹಿಸಿ ಅದನ್ನು ವಿಡ್ರಾ ಮಾಡಿದ್ದಾರೆ, ರಿವೋಕ್ ಮಾಡಿದ್ದಾರೆ ಸಸ್ಪೆನ್ಷನ್, ಸ್ವಾಗತ ಮಾಡ್ತೇನೆ. ಆದ್ರೆ ಸರ್ಕಾರದ ಒತ್ತಡಕ್ಕೆ ಮಣಿದು ಗೌರವಾನ್ವಿತ ಸ್ಪೀಕರ್ ಅವರು ಆ ತೀರ್ಮಾನವನ್ನ ಘೋಷಣೆ ಮಾಡಿದ್ದು. ಅಂದ್ರೆ ಎಲ್ಲೋ ಒಂದ್ ಕಡೆ ವಿರೋಧ ಪಕ್ಷವನ್ನ ಹತ್ತಿಕ್ತಕ್ಕಂಥ ಕೆಲಸ ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ, ಇದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಕ್ಕಂಥ ಒಂದು ಕೆಲಸ ಇವತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಈ ರೀತಿ ವಿರೋಧ ಪಕ್ಷದವ್ರನ್ನ ಬೆದರಿಸ್ತಕ್ಕಂಥದ್ದು.